ಖಂಡಾಂತರ ಕ್ಷಿಪಣಿ ಬ್ರಹ್ಮೋಸ್ ವೈರಿಗಳ ಯಾವುದೇ ದಾಳಿಗಳನ್ನು ನಿಗ್ರಹಿಸುವ ಸಾಮರ್ಥ್ಯ ಹೊಂದಿರುವಂತಹ ಇವು ಡ್ರೋನ್ಗಳನ್ನು ಕೂಡ ಒಡೆದುರುಳಿಸುತ್ತವೆ. ಬ್ರಹ್ಮೋಸ್ ಕ್ಷಿಪಣಿಯ ಸಾಮರ್ಥ್ಯ ಏನು, ತಗುಲುವಂತಹ ವೆಚ್ಚ ಎಷ್ಟು ತಿಳಿದುಕೊಳ್ಳೋಣ ಬನ್ನಿ. ಬ್ರಹ್ಮೋಸ್ ಒಂದು ಬಹುಮುಖ ಕ್ಷಿಪಣಿಯಾಗಿದ್ದು, ಇದು ಭೂಮಿ, ಸಮುದ್ರ ಮತ್ತು ವಾಯು ಆಧಾರಿತ ಗುರಿಗಳನ್ನು ಗುರಿಯಾಗಿಸುವ ಸಾಮರ್ಥ್ಯವನ್ನು ಒಳಗೊಂಡಿದೆ. ಶತ್ರುಗಳ ಎದೆ ನಡುಗಿಸುವ ಭಾರತದ ಬ್ರಹ್ಮಾಸ್ತ್ರ ಬ್ರಹ್ಮೋಸ್ ಕ್ಷಿಪಣಿ ಇಟ್ಟ ಗುರಿ ಮಿಸ್ ಆಗೋ ಮಾತೇ ಇಲ್ಲ. ಪಾಕಿಸ್ತಾನಕ್ಕೆ ನುಗ್ಗಿ ಒಡೆದಿದ್ದು ಈ ಬ್ರಹ್ಮೋಸ್ ಕ್ಷಿಪಣಿಯ ಸಾಮರ್ಥ್ಯವೇನು? ಭಾರತ ಮತ್ತು ರಷ್ಯಾ ಜಂಟಿಯಾಗಿ ಅಭಿವೃದ್ಧಿಪಡಿಸಿರುವ ವಿಶ್ವದ ಅತ್ಯಾಧುನಿಕ ಸೂಪರ್ಸಾನಿಕ್ ಕ್ಷಿಪಣಿ ಈ ಬ್ರಹ್ಮೋಸ್. ಸ್ನೇಹಿತರೆ, ಶತ್ರುಗಳ ಎದೆ ನಡುಗಿಸುವ ಭಾರತದ ಬ್ರಹ್ಮಾಸ್ತ್ರ ಬ್ರಹ್ಮೋಸ್ ಕ್ಷಿಪಣಿ ಇಟ್ಟ ಗುರಿ ಮಿಸ್ ಆಗೋ ಮಾತೇ ಇಲ್ಲ. ಕದನ ವಿರಾಮಕ್ಕೆ ಪಾಕಿಸ್ತಾನ ಓಡೋಡಿ ಬರುವಂತೆ ಮಾಡಿದ್ದೇ ಭಾರತ ಸೇನೆಯ ಈ ಒಂದು ಅಸ್ತ್ರ. ಈ ಬ್ರಹ್ಮೋಸ್ ಕ್ಷಿಪಣಿಯನ್ನು ಭೂಮಿ, ಸಮುದ್ರ, ಆಕಾಶದಿಂದ ಮತ್ತು ನೀರಿನೊಳಗಿನಿಂದ ಉಡಾಯಿಸಬಹುದು. ಭೂಮಿಯ ಮೇಲಿಂದ ಯುದ್ಧ ನೌಕೆ, ಯುದ್ಧ ವಿಮಾನ ಮತ್ತು ಜಲಾಂತರ್ಗಾಮಿಯನ್ನು ಅಳವಡಿಸಿ ಉಪಯೋಗಿಸಬಹುದು. ಈ ಬ್ರಹ್ಮೋಸನ್ನು ಎಲ್ಲಿ ತಯಾರಿಸ್ತಾರೆ, ಇದಕ್ಕೆ ತಗುಲುವಂತಹ ವೆಚ್ಚ ಎಷ್ಟು ತಿಳಿಯೋಣ ಬನ್ನಿ. ಈ ಬ್ರಹ್ಮೋಸನ ಉತ್ತರ ಪ್ರದೇಶದ ಲಕ್ನೋನಲ್ಲಿ ಬ್ರಹ್ಮೋಸ್ ಕ್ಷಿಪಣಿ ತಯಾರಿಕಾ ಕಾರ್ಖಾನೆ ಇದೆ. ಭಾರತದ ಸೇನೆಗೆ ಆನೆಯ ಬಲ ಈ ಬ್ರಹ್ಮೋಸ್ನಿಂದ. ಸುಮಾರು ಮುನ್ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಕಾರ್ಖಾನೆ ಸ್ಥಾಪಿಸಿದೆ. ಸಾವಿರದ ಆರುನೂರು ಹೆಕ್ಟೇರ್ ಪ್ರದೇಶ ಜಾಗದಲ್ಲಿ ಈ ಕಾರ್ಖಾನೆಯನ್ನು ಸ್ಥಾಪಿಸಲಾಗಿದ್ದು, ಪ್ರತಿ ವರ್ಷ ಎಂಬತ್ತರಿಂದ ನೂರು ಬ್ರಹ್ಮೋಸ್ ಕ್ಷಿಪಣಿಗಳನ್ನು, ಖಂಡಾಂತರ ಕ್ಷಿಪಣಿಗಳನ್ನ ಉತ್ಪಾದನೆ ಮಾಡ್ತಾರೆ. ಇಷ್ಟು ಕ್ಷಿಪಣಿಗಳನ್ನು ಉತ್ಪಾದನೆ ಮಾಡುವ ಗುರಿಯನ್ನು ಕೇಂದ್ರ ಸರ್ಕಾರ ಹೊಂದಿದೆ. ಅಂದರೆ ಪ್ರತಿ ವರ್ಷ ಎಂಬತ್ತರಿಂದ ನೂರು ಬ್ರಹ್ಮೋ ಕ್ಷಿಪಣಿಗಳನ್ನು ಉತ್ಪಾದನೆ ಮಾಡುವಂತಹ ಗುರಿಯನ್ನು ಕೇಂದ್ರ ಸರ್ಕಾರ ಹೊಂದಿದೆ. ಬ್ರಹ್ಮೋಸ್ ಕ್ಷಿಪಣಿಗಳು ಖಂಡಾಂತರ ಕ್ಷಿಪಣಿಗಳಾಗಿದ್ದು, ವೈರಿಗಳ ಯಾವುದೇ ದಾಳಿಗಳನ್ನು ನಿಗ್ರಹಿಸುವ ಸಾಮರ್ಥ್ಯ ಒಳಗೊಂಡಿದೆ. ಇವು ಡ್ರೋನ್ಗಳನ್ನು ಒಡೆದುರುಳಿಸುವ ಸಾಮರ್ಥ್ಯವನ್ನು ಹೊಂದಿವೆ. ಐದು ದಿನಗಳಿಂದ ನಡೆದ ಪಾಕಿಸ್ತಾನ ವಿರುದ್ಧದ ಸಂಘರ್ಷದಲ್ಲಿ ಇವುಗಳನ್ನು ಬಳಸಲಾಗಿತ್ತು. ಇವು ಭೂಮಿ ಮತ್ತು ಸಾಗರ ಪ್ರದೇಶದಿಂದ ಎಂಟುನೂರರಿಂದ ಒಂಬೈನೂರು ಕಿಲೋಮೀಟರ್ ದೂರದವರೆಗೆ ಹಾರಾಟ ನಡೆಸ್ತವೆ.
ಆಕಾಶದಿಂದಲೂ ಇವುಗಳನ್ನು ಉಡಾಯಿಸಬಹುದಾಗಿದೆ. ನಾನ್ನೂರ ಐವತ್ತರಿಂದ ಐನೂರು ಕಿಲೋಮೀಟರ್ ದೂರದವರೆಗೆ ಚಲಿಸ್ತವೆ ಈ ಬ್ರಹ್ಮೋಸ್ ಕ್ಷಿಪಣಿಗಳು. ಇವು ಖಂಡಾಂತರ ಕ್ಷಿಪಣಿಗಳಾಗಿವೆ. ಇದಾಗಿದೆ ಸ್ನೇಹಿತರೆ, ಬ್ರಹ್ಮೋಸ್ ಕ್ಷಿಪಣಿಯ ಬಗ್ಗೆ ಸಂಕ್ಷಿಪ್ತ ಮಾಹಿತಿ.